ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ನವೆಂಬರ್ ಹದಿನಾಲ್ಕು, ಶುಕ್ರವಾರ ಆಗುತ್ತೆ. ದಶಮಿ ಮಧ್ಯರಾತ್ರಿ ಮೂರು ಗಂಟೆ ಹದಿನೇಳು ನಿಮಿಷದವರೆಗೂ ಇದೆ. ಆನಂತರ ಏಕಾದಶಿ ಆರಂಭ ಆಗುತ್ತೆ. ಪುಬ್ಬ ನಕ್ಷತ್ರ ರಾತ್ರಿ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷದವರೆಗೂ ಇದೆ. ಆನಂತರ ಉತ್ತರ ನಕ್ಷತ್ರ ಆರಂಭ ಆಗುತ್ತೆ. ಇಂದ್ರಯೋಗ ಮತ್ತು ಮಣೀಕರಣ ಇದೆ. ಇಲ್ಲಿ ನಕ್ಷತ್ರ, ತಿಥಿ, ದಿನ ಎಲ್ಲ ಚೆನ್ನಾಗಿದೆ. ಆದ ಕಾರಣ ಯಾವುದಾದರೂ ಒಂದು ಹೊಸ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಆರಂಭ ಮಾಡ್ಬೋದು. ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಉತ್ತಮ ದಿನ ಅಂತ ಇವತ್ತು ಹೇಳ್ಬೋದು. ಇನ್ನು ಈ ಇಂದಿನ ಸೂರ್ಯೋದಯವನ್ನು ಆಧರಿಸಿ ಇಂದರ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಹತ್ತು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಆರಂಭ ಆಗುತ್ತೆ, ಹನ್ನೆರಡು ಗಂಟೆ ಎಂಟು ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಯಾವುದೇ ಒಂದು ಹೊಸ ಕೆಲಸಗಳನ್ನು ಆರಂಭ ಮಾಡಲ್ಲ. ಆದರೆ ಪೂಜೆ ಪುನಸ್ಕಾರಗಳಿಗೆ ಯಾವುದೇ ರೀತಿಯ ಅಡ್ಡಿ ಆತಂಕ ಇಲ್ಲ. ಯಾವುದೇ ಒಂದು ಶಾಸ್ತ್ರಗಳಲ್ಲಿ ಅದರ ಬಗ್ಗೆ ತಿಳಿಸಿಲ್ಲ. ಆ ರೀತಿ ನಮ್ಮ ಒಂದು ಅಪನಂಬಿಕೆ ಅಷ್ಟೆ ಅದು. ಇನ್ನು ಮತ್ತೊಂದು ಯಮಗಂಡ ಕಾಲ, ಇದು ಬಹು ಮುಖ್ಯವಾಗುತ್ತೆ. ಮಧ್ಯಾಹ್ನ ಮೂರು ಗಂಟೆ ಎರಡು ನಿಮಿಷಕ್ಕೆ ಆರಂಭವಾಗಿ ನಾಲ್ಕು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ನಾನು ಪ್ರತಿನಿತ್ಯ ಹೇಳ್ತೀನಿ, ಈ ಅವಧಿಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣವನ್ನು ಬೆಳೆಸಬಾರ್ದು. ಹಾಗೆಯೇ ಹೊಸ ವಾಹನವನ್ನು ಕೊಳ್ಳಬಾರ್ದು. ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು. ಇಂತಿಷ್ಟು ಮುಖ್ಯವಾದಂತಹ ವಿಚಾರಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಬೇರೆಯವರಿಗೆ ಒಳ್ಳೆಯದನ್ನು ಕೋರ್ತೀವೋ, ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ದೇವರು ನಮಗೆ ಯಾವುದೋ ಒಂದು ರೂಪದಲ್ಲಿ ಒಂದು ಖಂಡಿತ ಸಹಾಯವನ್ನು ಮಾಡ್ತಾರೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ಇವತ್ತು ಸ್ವಲ್ಪ ಶಾಂತ ಮುಖಭಾವನೆಯಿಂದ ಕಂಡರೂ ಕೂಡ ಅವರ ಮನಸ್ಸಿನಲ್ಲಿ ಅಸಹಜವಾದಂತಹ ಕೋಪಗಳಿರುತ್ತೆ. ಒಂದು ವೇಳೆ ಯಾರಾದರೂ ಇವರ ರೀತಿ ನೀತಿಯನ್ನು ಒಪ್ಪದೆ ಹೋದರೆ ಅಥವಾ ಇವರ ಕೆಲಸ ಕಾರ್ಯಗಳಲ್ಲಿ ಬೇರೆಯವರಿಂದ ಅಡ್ಡಿ ಆತಂಕ ಉಂಟಾದರೆ ಸ್ವಲ್ಪ ಮುಂಗೋಪಕ್ಕೆ ಒಳಗಾಗ ಒಳಗಾಗ್ತಾರೆ. ಆ ಕೋಪದ ಸಮಯದಲ್ಲಿ ತಪ್ಪು ನಿರ್ಧಾರಗಳನ್ನು ಸಹ ಇವರು ತಗೋತಾರೆ. ಇವರು ಸರಿಯಾದ ರೀತಿಯಲ್ಲಿದ್ದರೂ ಕೂಡ ಇವರ ಸಹೋದ್ಯೋಗಿಗಳು ಏನು ಮಾಡ್ತಾರೆ, ಸರಿಯಾದ ಮಾದರಿಯಲ್ಲಿ ತಮ್ಮ ಕೆಲಸ ಕಾರ್ಯ ನಿರ್ವಹಿಸಲ್ಲ. ಇದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಉಂಟಾಗುವ ಅಡೆತಡೆಗಳಿಗೆ, ಎಡರು ತೊಡರುಗಳಿಗೆ ಇವರು ಸಹ ಅನಿವಾರ್ಯವಾಗಿ ಕಾರಣ ಅನ್ನೋ ರೀತಿ ಪ್ರತಿಬಿಂಬಿತವಾಗುತ್ತೆ. ಇದರಿಂದ ಯಾರೊಂದಿಗೂ ಬೆರೆಯೋದಕ್ಕೆ ಇಷ್ಟ ಬ ಪಡಲ್ಲ. ಒಂಟಿಯಾಗಿ ಏಕಾಂಗಿಯಾಗಿ ಉದ್ಯೋಗ ಕ್ಷೇತ್ರದಲ್ಲಿರ್ತಾರೆ. ಸಾಧ್ಯವಾದಷ್ಟು ಮೌನವಾಗಿದ್ದಷ್ಟು ಇವರ ಕೋಪ ಒಂದು ಹತೋಟಿಯಲ್ಲಿ ಇರುತ್ತೆ, ಯಾವುದೇ ತೊಂದರೆ ಉಂಟಾಗಲ್ಲ. ಇನ್ನು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಲ್ಲಿ ಇವರ ಮನಸ್ಸಿಗೆ ಬೇಸರ ಬರುವಂತಹ ಕೆಲಸ ಕಾರ್ಯ ನಡೆಯಲ್ಲ. ಇವರ ಮನಸ್ಸನ್ನು ಅರಿತುಕೊಂಡು ನಡೀತಾರೆ. ಆದರೆ ಇವರೇ ಬೇರೆಯವರನ್ನು, ಅಂದರೆ ಕುಟುಂಬದ ಸದಸ್ಯರ ಬಗ್ಗೆ ಒಂದು ರೀತಿ ತಪ್ಪು ಅಭಿಪ್ರಾಯವನ್ನು ತಗೋತಾರೆ. ಇನ್ನು ಕಾನೂನಿನ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ಅಂದರೆ ಕಾನೂನು ವಿಚಾರ ಇನ್ನೇನು ಅಂತ ಅಲ್ಲ. ಇವಾಗ ಉದಾಹರಣೆಗೆ ವೆಹಿಕಲ್ ರೈಡ್ ಮಾಡ್ತಿದ್ದಾಗ ನಿಮ್ಮ ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ತಪ್ಪು ನಡಿಬೋದು, ಇಂಥವಾಗ್ಬೋದು. ನೆರೆಹೊರೆಯವರ ಬಗ್ಗೆ ಉಂಟಾದ ಸಣ್ಣ ಪ್ರಮಾಣದ ಬ ಜಗಳ ದೊಡ್ಡದಾಗ್ಬೋದು. ಆದ್ದರಿಂದ ಸಾಧ್ಯವಾದಷ್ಟು ಇವತ್ತು ನೀವು ಶಾಂತಿ ಸಹನೆಯಿಂದ ನಡೆದುಕೊಳ್ಳಿ. ಅದು ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಅನಾವಶ್ಯಕ ಖರ್ಚು ವೆಚ್ಚಗಳಿದೆ. ಆ ಖರ್ಚು ವೆಚ್ಚಗಳು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ವೃಷಭ ರಾಶಿಯವರು ವಿವಾಹದ ವಿಚಾರದಲ್ಲಿ ಏನಾದರೂ ಅಡ್ಡಿ ಆತಂಕವನ್ನು ಹೊಂದಿದ್ದರೆ ಅಥವಾ ಅನಾವಶ್ಯಕವಾಗಿ ನಿಶ್ಚಯವಾಗಿರೋ ಮದುವೆ ಮುಂದಕ್ಕೆ ಹೋಗ್ತಾ ಇದ್ದರೆ ಏನಪ್ಪ ಆಗುತ್ತೆ ಅಂದರೆ ನಿಮ್ಮ ಆತ್ಮೀಯರೊಬ್ಬರ ಮನ ಮಧ್ಯಸ್ಥಿಕೆ ನಿಮಗೆ ಲಭಿಸುತ್ತೆ. ಇದರಿಂದ ವಿವಾಹ ಕಾರ್ಯದಲ್ಲಿದ್ದ ಅಡ್ಡಿ ಆತಂಕಗಳು ದೂರವಾಗುತ್ತೆ. ವಿವಾಹದ ಬಗ್ಗೆ ಒಂದು ದೃಢವಾದ ನಿಶ್ಚಯ ಅಥವಾ ತೀರ್ಮಾನವನ್ನು ಕುಟುಂಬದವರು ತಗೋತಾರೆ. ಇದರಿಂದ ನಿಮಗೆ ಮನಸ್ಸಿಗೆ ಒಂದು ರೀತಿಯ ಸಂತಸ ಉಂಟಾಗುತ್ತೆ. ಹಾಗೆ ಕುಟುಂಬದಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ನೀವು ಏಕಾಂಗಿಯಾಗಿ ಸ್ವತಂತ್ರವಾಗಿ ನಿರ್ವಹಿಸಬಲ್ಲರಿ. ಆದ್ದರಿಂದ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ನಿಮ್ಮನ್ನು ಅವಲಂಬಿಸಿರ್ತಾರೆ. ಸಾಧ್ಯವಾದಷ್ಟು ಹಠದ ಸ್ವಭಾವದಿಂದ ದೂರ ಇರಿ. ಕಾರಣ ಏನಪ್ಪ ಅಂದರೆ ಇವತ್ತು ಹಠದಿಂದ ನೀವು ನಡ್ಕೋತೀರಿ, ನೀವು ಹೇಳಿದ್ದೇ ಕರೆಕ್ಟು, ನೀವು ಮಾಡಿದಾಗೆ ಮಾಡಬೇಕು ಇಂತಹ ಒಂದು ಭಾವನೆ ನಿಮ್ಮಲ್ಲಿರುತ್ತೆ. ಅದರಿಂದ ಹೊರಬರೋದು ತುಂಬ ಒಳ್ಳೆಯದು ಅಂತ ಕಂಡುಬರುತ್ತೆ. ಇದರ ದಿನ ಈ ಉದ್ಯೋಗದ ವಿಚಾರದಲ್ಲಿ ಬಂದಾಗ ಬೇರೆಯವರ ಸಲಹೆ ಸೂಚನೆ ಅನಿವಾರ್ಯವಾದಲ್ಲಿ ಕೇಳೋದು ಒಳ್ಳೆಯದು. ಏನು ಮಾಡ್ತೀರಿ, ಕೇವಲ ನಿಮ್ಮ ಅಧೀನದಲ್ಲಿ ಕೆಲಸ ಮಾಡೋರಲ್ಲ, ನಿಮ್ಮ ಸಹವರ್ತಿಗಳಲ್ಲ, ನಿಮ್ಮ ಹಿರಿಯ ಅಧಿಕಾರಿಗಳು ಸಹ ಏನಾದರೂ ಹೇಳಿದರೆ ಅದನ್ನು ಸಹ ತಿರಸ್ಕಾರ ಭಾವನೆಯಿಂದ ನೋಡ್ತೀರಿ. ಇನ್ನು ನಿಮ್ಮ ತಾಯಿಯವರ ವಿಚಾರಕ್ಕೆ ಬಂದಾಗ ಎಡವಿ ಅಥವಾ ನೀರು ಅಥವಾ ಎಣ್ಣೆ ಇದ್ದಾಗ ಅದರ ಮೇಲೆ ಕಾಲಿಟ್ಟು ಜಾರಿ ಸ್ವಲ್ಪ ಪೆಟ್ಟು ಮಾಡ್ಕೊಂಬೋ ಸಾಧ್ಯತೆಗಳು ಕಂಡು ಬರ್ತಿದೆ, ಎಚ್ಚರಿಕೆ ಇರಲಿ.
ವಾಹನವನ್ನು ತಗೋಬೇಕು ಅನ್ನೋ ಮನಸ್ಸಿದ್ದರೆ ಹಿರಿಯರ ಆದೇಶ ಅಥವಾ ಹಿರಿಯರ ಮಾರ್ಗದರ್ಶನದಂತೆ ತಗೊಳ್ಳಿ. ಇನ್ನು ವ್ಯವಸಾಯದಲ್ಲಿ ಆಸಕ್ತಿ ಉಂಟಾಗುತ್ತೆ, ಅದರಿಂದ ಒಳ್ಳೆಯದು ಆಗುತ್ತೆ, ಏನೂ ತೊಂದರೆ ಇಲ್ಲ. ಹಣಕಾಸಿನ ತೊಂದರೆ ಇಲ್ಲ. ಖರ್ಚು ವೆಚ್ಚಗಳ ಮೇಲೆ ಸಾಕಷ್ಟು ಹಿಡಿತವನ್ನು ಸಾಧಿಸ್ತೀವಿ, ಅದರಿಂದ ಯಾವುದೇ ತೊಂದರೆ ಉಂಟಾಗಲ್ಲ. ಮಿಥುನ ರಾಶಿಯಲ್ಲಿ ಹುಟ್ಟಿದವರು ಬಹು ಮುಖ್ಯವಾದ ವಿಚಾರ ಎಂದರೆ ಹಣಕಾಸಿನ ಪರಿಸ್ಥಿತಿ. ಇವರಿಗೆ ಉತ್ತಮ ಆದಾಯ ಇರುತ್ತೆ, ವರಮಾನಕ್ಕೆ ಯಾವುದೇ ತೊಂದರೆ ಇರಲ್ಲ. ಆದರೆ ಆದಾಯಕ್ಕೂ ಮೀರಿದಂತಹ ಖರ್ಚು ವೆಚ್ಚಗಳೇ ಎದುರಾಗುತ್ತೆ. ಈ ಕಾರಣದಿಂದ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಮಾನಸಿಕ ನೆಮ್ಮದಿಯನ್ನು ಕಳ್ಕೊತಾರೆ. ಹಾಗೆಯೇ ಈ ಒತ್ತಡದಲ್ಲಿ, ಮಾನಸಿಕ ಒತ್ತಡದಲ್ಲಿ ಇವರು ಏನು ಮಾಡ್ತಾರಪ್ಪ ಅಂದರೆ ಅನಾವಶ್ಯಕವಾದ ವಿಚಾರಗಳಿಗೆ ಹೆಚ್ಚಿನ ಹಣವನ್ನು ಸಹ ಖರ್ಚು ಮಾಡ್ತಾರೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೊಳ್ಳಿ. ಇರುವ ಹಣವನ್ನು ಉಳಿಸಲು ಸ್ವಲ್ಪ ಬ ಪ್ರಯತ್ನ ಪಡೋದು ಒಳ್ಳೆಯದು. ನಿಮ್ಮ ತಂದೆಯಿಂದ ನಿಮಗೆ ಹಣದ ಸಹಾಯ ಸಿಗುತ್ತೆ, ಆದ್ದರಿಂದ ಯಾವುದೇ ತೊಂದರೆ ಎದುರಾಗಲ್ಲ. ಕುಟುಂಬದಲ್ಲಿ ನಿಮ್ಮಿಂದ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ನೀವೆಲ್ಲಿರ್ತೀರೋ ಅಲ್ಲಿ ಹಾಸ್ಯಕ್ಕೆ ಅಥವಾ ಸಂತೋಷಕ್ಕೆ ಬರ ಬರಲ್ಲ. ಇನ್ನು ನಿಮ್ಮ ಮಕ್ಕಳ ವಿಚಾರಕ್ಕೆ ಬಂದಾಗ ಅದರಲ್ಲೂ ಕೊನೆಯ ಮಗ, ಅವನಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ, ಎಚ್ಚರಿಕೆಯಲ್ಲಿ. ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯತ್ನವನ್ನು ಪಡಬೇಕು. ಕಾರಣ ಏನಪ್ಪ ಅಂದರೆ ಒಂದು ರೀತಿ ಈ ಕನ್ಫ್ಯೂಷನ್ ಮೈಂಡು, ಆಮೇಲೆ ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಇದರಿಂದ ಏನಾಗುತ್ತೆ, ತಾವು ಓದಿನಲ್ಲಿ ಸ್ವಲ್ಪ ಹಿಂದೆ ಉಳಿಯುವ ಸಾಧ್ಯತೆಗಳಿವೆ. ಆದ್ದರಿಂದ ಆತ್ಮವಿಶ್ವಾಸ ಬೆಳೆಸ್ಕೊಳ್ಳಿ. ಇನ್ನು ಸ್ವಂತ ವಾಹನದಲ್ಲಿ ಚಲಿಸುವಂತಹ ಸಮಯದಲ್ಲಿ ಅಪಘಾತವಾಗುವಂತಹ ಸಂದರ್ಭ ಇದೆ. ವೆಹಿಕಲ್ ರೈಡ್ ಮಾಡೋದೇ ಅಂತಲ್ಲ, ನಿಂತಿದ್ರು ಮುಂದೆ ಯಾರು ಗುದ್ಬಿಟ್ಟು ಹೋಗ್ಬಿಡ್ಬೋದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ತಂದೆಯವರಿಗೆ ಬರಬೇಕಾದಂತಹ ಹಣಕಾಸಿನ ವಿಚಾರದಲ್ಲಿ ಅಲ್ಪ ಪ್ರಮಾಣದ ಮೋಸ ಅಥವಾ ಈ ಪಾರ್ಶಾಲಿಟಿ ಅಂತ ಏನು ಹೇಳ್ತೀವಿ ಅದು ನಡೆಯುತ್ತೆ. ಒಬ್ಬ ಕೆಲವೊಬ್ಬರು ಮನೆತನದಲ್ಲಿ ನಿಮ್ಮ ವಿರುದ್ಧ ಒಂದು ಷಡ್ಯಂತ್ರ ರೂಪಿಸುವ ಸಾಧ್ಯತೆ ಇದೆ. ಆದ್ದರಿಂದ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಹಣಕಾಸಿನ ತೊಂದರೆ ಇರೋಲ್ಲ, ಉತ್ತಮ ಆದಾಯ ಇರುತ್ತೆ. ಸುಲಭವಾಗಿ ನಿಮ್ಮ ಬಳಿ ಇರೋ ಹಣವನ್ನು ಖರ್ಚು ಮಾಡಲ್ಲ. ಆದರೆ ನಿಮ್ಮ ಮನಸ್ಥಿತಿ ನಿಮ್ಮ ಹತೋಟಿಯಲ್ಲಿ ಇರೋಲ್ಲ, ಎಚ್ಚರಿಕೆಯಿಂದ. ಕಟಕ ರಾಶಿಯಲ್ಲಿ ಜನಿಸಿರೋರು ಅವರು ಸರಿಯಾದ ಹಾದಿಯಲ್ಲಿ ಇರ್ತಾರೆ, ಯಾವುದೇ ಒಂದು ತೊಂದರೆ ಇರಲ್ಲ. ಆದರೆ ಏನಪ್ಪ ಆಗುತ್ತೆ ಅಂದರೆ ಅವರ ಬಾಳ ಸಂಗಾತಿ ಪತಿ ಆಗ್ಬೋದು ಅಥವಾ ಪತ್ನಿ ಆಗ್ಬೋದು, ಅವರಲ್ಲೂ ಒಂದು ಒಳ್ಳೆಯ ಭಾವನೆ ಒಳ್ಳೆಯ ಭಾವನೆ ಇದ್ದರೂ ಕೂಡ ಸರ್ ಸಂಪೂರ್ಣ ಅರಿವು ಇರಲ್ಲ ವಿಚಾರದಲ್ಲಿ. ಆದ್ದರಿಂದ ಅವರು ತಪ್ಪಾದ ಒಂದು ನಿರ್ಧಾರವನ್ನು ತಗೋತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನೀವು ಕಣ್ಮುಚ್ಕೊಂಡು ಬೇರೆಯವ್ರು ಹೇಳೋದನ್ನು ಎಲ್ಲ ಕೇಳಬಾರ್ದು. ಅದು ನಿಮ್ಮ ಕುಟುಂಬದವರಾಗಲಿ ಬೇರೆಯವರಾಗಲಿ, ಯಾವುದೇ ವಿಚಾರ ಬಂದಾಗ, ಸಲಹೆ ಅಥವಾ ಸೂಚನೆಗಳು ಬಂದಾಗ ಅದರ ಬಗ್ಗೆ ಪರಿಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು, ಅಧ್ಯಯನ ನಡೆಸಬೇಕು. ಆಮೇಲೆ ಮುಂದುವರೆದರೆ ಯಾವುದೇ ರೀತಿ ತೊಂದರೆ ಉಂಟಾಗಲ್ಲ. ಇಲ್ಲದೆ ಹೋದರೆ ಹಣಕಾಸಿನ ವಿಚಾರವಾಗಿ ಮುಖ್ಯವಾಗಿ ಇವತ್ತು ನೀವು ದೊಡ್ಡ ಮಟ್ಟದ ತಾಪತ್ರಯಕ್ಕೆ ಸಿಕ್ಕಾಕೋತೀರಿ, ಸಂಶಯ ಇಲ್ಲ. ಇನ್ನು ಕುಟುಂಬದಲ್ಲಿ ಯಾವುದೇ ತೊಂದರೆ ಇಲ್ಲ. ಸ್ವಲ್ಪ ಈ ಒಗ್ಗಟ್ಟಿನಲ್ಲಿ ಒಂದು ಇದಿರಲ್ಲ, ಸ ಅಂದರೆ ಒಂದು ಒಳ್ಳೆಯ ಸಾಮರಸ್ಯ ಇರಲ್ಲ, ಒಗ್ಗಟ್ಟು ಅನ್ನೋದಿರಲ್ಲ. ಇದರಿಂದ ಒಂದು ರೀತಿ ಹಾದಿ ತಪ್ಪುವಂತಹ ಸಾಧ್ಯತೆ ಇದೆ ಕುಟುಂಬದ ಕೆಲಸ ಕಾರ್ಯಗಳು. ಅದು ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ. ಇನ್ನು ನಿಮ್ಮ ಆತ್ಮೀಯ ಬಂಧು ಬಳಗದವರು ಇಲ್ಲ ಆತ್ಮೀಯ ಮಿತ್ರರು ನಿಮ್ಮಿಂದ ದೂರವಾಗುವಂತಹ ಸಾಧ್ಯತೆ ಇದೆ. ಒಂದು ವೇಳೆ ಅವರಿಗೆ ಅನಾರೋಗ್ಯದ ತೊಂದರೆ ಇದ್ದರೆ ಸ್ವಲ್ಪ ಅದ್ರ ಬಗ್ಗೆ ಗಮನವನ್ನು ಕೊಡೋದು ಒಳ್ಳೆಯದು. ನಿಮ್ಮೆಲ್ಲ ಬೇಸರಕ್ಕೂ ಒಂದು ಮದ್ದು ನಿಮ್ಮ ಮನಸ್ಸಲ್ಲಿ ಬರುತ್ತೆ, ಅದು ಪ್ರವಾಸ. ಯಾತ್ರಾ ಸ್ಥಳಕ್ಕೆ ಪ್ರವಾಸಕ್ಕೆ ತೆರಳ್ತೀರಿ. ಆ ನಂತರ ನೀವು ಮಾಮೂಲಿ ಪ್ರತಿನಿತ್ಯದ ದಿನನಿತ್ಯದ ಅಗತ್ಯತೆಗಳನ್ನು ಏನು ಬೇಕೋ ಅದನ್ನು ಸರಿದೂಗಿಸ್ಕೊಂಡು ಹೋಗ್ತೀರಿ. ಯಾವುದೇ ತೊಂದರೆ ಇಲ್ಲ, ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ನಿಮಗಿರುತ್ತೆ, ತೊಂದರೆ ಬರಲ್ಲ. ಸಿಂಹರಾಶಿಯವರು ಸ್ವಂತ ವ್ಯಾಪಾರ ವ್ಯವಹಾರಗಳನ್ನು ಹೊಂದಿದ್ದರೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಉಂಟಾಗುತ್ತೆ. ನಿಮ್ಮ ಆದಾಯ ಸಹ ಸ್ವಲ್ಪ ಕಡಿಮೆ ಆಗುತ್ತೆ. ಬೇರೆಯವರ ಮಾತನ್ನು ನಂಬಿ ನಿಮ್ಮ ಜವಾಬ್ದಾರಿಯನ್ನು ಅವರಿಗೆ ನೀಡಿದರೆ ಇನ್ನೂ ಕಷ್ಟಕ್ಕೆ ಸಿಲುಕ್ತೀರಿ. ಆದ್ದರಿಂದ ಎಚ್ಚರಿಕೆ ಇರಲಿ. ಕುಟುಂಬದ ಸದಸ್ಯರ ಜೊತೆಯಲ್ಲೇನಾದರೂ ಪಾಲುಗಾರಿಕೆಯಲ್ಲಿ ನೀವು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಿದ್ದರೆ ಯಾವುದೇ ತೊಂದರೆ ಉಂಟಾಗಲ್ಲ, ಉತ್ತಮ ಆದಾಯ ಇರುತ್ತೆ, ನಿಮಗೆ ಲಾಭಾಂಶನೂ ಚೆನ್ನಾಗಿರುತ್ತೆ. ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ತೊಂದರೆ ಇದೆ. ಹಾಗೆ ನಿಮ್ಮ ತಾಯಿಯವರು ಉದ್ಯೋಗಸ್ಥರಾಗಿದ್ದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಅನಾವಶ್ಯಕವಾದಂತಹ ವಿರೋಧವನ್ನು ತಮ್ಮ ಸಹೋದ್ಯೋಗಿಗಳ ಮೂಲಕ ಎದುರಿಸಬೇಕಾಗತ್ತೆ. ಇನ್ನು ನೀವೇನು ಮಾಡ್ತೀರಿ, ಯಾರೋ ಮಾತು ಕೇಳ್ತೀರಿ, ಯಾರೋ ಹೇಳೋದನ್ನು ನಂಬಿಡ್ತೀರಿ, ಇರೋ ಕೆಲಸನ ಬಿಡ್ತೀರಿ. ಬೇರೆ ಕಡೆ ಕೆಲಸ ಸಿಗುತ್ತೆ, ಆದರೆ ನಿಮ್ಮ ಮುಂಚಿನ ನೌಕರಿಗಿಂತ ಈ ನೌಕರಿ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಇರುತ್ತೆ. ಅದು ನಿಮ್ಮ ತಾಯಿ ಮತ್ತು ನಿಮ್ಮ ಪತ್ನಿ ಇವರ ನಡುವೆ ಅನಾವಶ್ಯಕವಾದಂತಹ ಭಿನ್ನಾಭಿಪ್ರಾಯ ಉಂಟಾಗುತ್ತೆ ಹಣಕಾಸಿನ ವಿಚಾರದಲ್ಲಿ.
ನಿಮ್ಮ ಬಾಳ ಸಂಗಾತಿಯ ಸಹಾಯದಿಂದ ದೊಡ್ಡ ಪ್ರಮಾಣದ ತೊಂದರೆ ನಿಮ್ಮಿಂದ ದೂರವಾಗುತ್ತೆ. ಅವಿವಾಹಿತರಿಗೆ ಬಂಧು ಬಳಗದವರ ಜೊತೆಯಲ್ಲಿ ಅಥವಾ ಅವರ ಸಹಾಯದಿಂದ ವಿವಾಹ ನಿಶ್ಚಯ ಆಗುತ್ತೆ. ಉನ್ನತ ಅಧಿಕಾರಿಗಳಿದ್ದರೆ ಈ ರಾಶಿಯಲ್ಲಿ ಅವರಿಗೆ ಉನ್ನತ ಸ್ಥಾನಮಾನ ಮತ್ತು ಸನ್ಮಾನಗಳು ನಡೆಯುವಂತಹ ಸಾಧ್ಯತೆಗಳು ಕಂಡುಬರ್ತಿದೆ. ಒಟ್ಟಾರೆ ದೂರದ ಊರಿಗೆ ಪ್ರಯಾಣ ಬೆಳೆಸ್ತೀರಿ, ಮುಖ್ಯವಾಗಿ ಧಾರ್ಮಿಕ ಕೇಂದ್ರಗಳಿಗೆ ಹೋಗ್ತೀರಿ. ಹಣಕಾಸಿನ ತೊಂದರೆ ಇಲ್ಲ. ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ಉತ್ತಮ ಆರೋಗ್ಯದ ಕಡೆ ಗಮನವನ್ನು ನೀಡಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿರೋರು, ಅದು ಮುಖ್ಯವಾಗಿ ವಿದ್ಯಾರ್ಥಿಗಳು. ಈ ವಿದ್ಯಾರ್ಥಿಗಳಿಗೆ ಉನ್ನತ ಮಟ್ಟದ ಅಥವಾ ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಒಲವಿರುತ್ತೆ. ಇನ್ನು ಕೆಲವರಿಗೆ ವಿದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋ ಹಂಬಲ ಇರುತ್ತೆ. ಅವರ ಆಸೆಗೆ ತಕ್ಕಂತೆ ಉತ್ತಮ ಅವಕಾಶಗಳು ಸಿಗುತ್ತೆ. ಈ ಅವಕಾಶಗಳು ಸಿಕ್ಕಾಗ ಏನು ಮಾಡ್ತಾರೆ ಇವರು, ತಮ್ಮ ಸ್ವಂತ ನಿಲುವಿಗೆ ಬದ್ಧರಾಗಿರಲ್ಲ. ಬೇರೆಯವರು ಸಹಪಾಠಿಗಳ ಒಂದು ಅಭಿಪ್ರಾಯಗಳಿಗೆ ಹೆಚ್ಚಿನ ಮನ್ನಣೆ ನೀಡ್ತಾರೆ. ಇದರಿಂದ ಕೈವರೆಗೂ ಬಂದ ಆ ಒಂದು ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಬಲ್ಲ. ಇದರಿಂದ ಕುಟುಂಬದ ಹಿರಿಯರು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಒಳ್ಳೆಯದು. ಇನ್ನು ಹತ್ತು ವರ್ಷಕ್ಕಿಂತ ಒಳಗಿನ ಮಕ್ಕಳಿದ್ದರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡು ಬರುತ್ತೆ. ತಂದೆ ಮತ್ತು ಮಗಳ ಜೊತೆ ಅನಾವಶ್ಯಕವಾದಂತಹ ವಾದ ವಿವಾದ ಇರುತ್ತೆ. ಆದರೆ ಅದು ಕ್ಷಣಿಕ, ಆದ ಆರಂಭ ಆಗುತ್ತೆ ಜಗಳ, ಆಮೇಲೆ ಅವರಾಗ ಅವರೇ ಸರಿ ಹೋಗ್ತಾರೆ, ತೊಂದರೆ ಇಲ್ಲ. ನಿಮ್ಮ ಕಿರಿಯ ಪುತ್ರ ಅವರಿಗೆ ಉದ್ಯೋಗದಲ್ಲಿ ಅನಾವಶ್ಯಕವಾದಂತಹ ತೊಂದರೆಗಳು ಎದುರಾಗುತ್ತೆ. ಆದ್ದರಿಂದ ಅವರು ಉದ್ಯೋಗವನ್ನು ಬದಲಿಸುವ ಒಂದು ನಿರ್ಧಾರಕ್ಕೆ ಬರ್ತಾರೆ. ನೀವು ಸಹ ಅಷ್ಟೇ, ನಿಮಗೆ ಒಂದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿ ಬೇಸರವಾಗಿರುತ್ತೆ. ಆದ್ದರಿಂದ ಬುದ್ಧಿವಂತಿಕೆಯ ಮಾತು ನಿಮ್ಮದು. ಆ ಮಾತಿನ ಬಲದಿಂದ ಇರುವ ಕೆಲಸದಲ್ಲೇ ಸಾಕಷ್ಟು ಈ ಬದಲಾವಣೆಯನ್ನು ನೀವಾಗ ನೀವೇ ತಗೋತೀರಿ ಅಥವಾ ಬೇರೆ ಉದ್ಯೋಗಕ್ಕೆ ಹೋಗ್ತೀರಿ. ಒಟ್ಟಾರೆ ಒಳ್ಳೆಯದಿದೆ, ಏನು ತೊಂದರೆ ಇಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಹಾಗೆ ಖರ್ಚು ವೆಚ್ಚಗಳು ಸಹ ಇರುತ್ತೆ. ಎಚ್ಚರಿಕೆಯಲ್ಲಿ ಆರೋಗ್ಯದ ಬಗ್ಗೆ ಯಾವುದೇ ಯೋಚನೆ ಬೇಡ. ಕಣ್ಣಿನ ತೊಂದರೆ ಉಂಟಾಗ್ಬೋದು, ಅದ್ರ ಬಗ್ಗೆ ಗಮನ ಕೊಡಿ.
ತುಲಾ ರಾಶಿಯಲ್ಲಿ ಹುಟ್ಟಿರೋರು ಇವರು ಮುಖ್ಯವಾಗಿ ನೆರೆಹೊರೆಯವರ ಬಗ್ಗೆ ಸ್ವಲ್ಪ ಪ್ರೀತಿ ವಿಶ್ವಾಸದಿಂದ ನಡ್ಕೊಂಬೋದು ತುಂಬ ಒಳ್ಳೆಯದು. ಕಾರಣ ಒಂದೇ, ಇವರ ಪಾಲಿಗೆ ಉಂಟಾಗುವ ಸಣ್ಣ ಪ್ರಮಾಣದ ಆ ಜಗಳ ಆಗ್ಬೋದು, ವಾದ ವಿವಾದ ಆಗ್ಬೋದು, ಏನಪ್ಪ ಆಗುತ್ತೆ ಅಂದರೆ ದೊಡ್ಡದಾಗ್ಬಿಡುತ್ತೆ, ಅದಕ್ಕೆ ಕೊನೆಯ ಮೊದಲಲ್ಲಿದ್ದರ ಆಗ್ಬಿಡುತ್ತೆ. ಆದ್ದರಿಂದ ಮೊದಲು ಸ ಈ ಸಹನೆಯಿಂದ ಬಾಳೋದು ಒಳ್ಳೆಯದು. ಎರಡನೇದು, ಸಾಧ್ಯವಾದಷ್ಟು ಮಾತನ್ನು ಕಮ್ಮಿ ಮಾಡಿ. ಒಂದು ವೇಳೆ ಮಾತನ್ನು ಆಡಲೇಬೇಕು ಅಂದಾಗ ನಿಮ್ಮ ಮಾತಿನ ಮೇಲೆ ಹತೋಟಿಯನ್ನು ಸಾಧಿಸಿ. ನಿಮಗೆ ಗೊತ್ತಿಲ್ಲದೆ ಬರೋ ಕೆಲವು ಪದಗಳು, ಕೆಲವು ಮಾತುಗಳು ಬೇರೆಯವರಿಗೆ ಬೇಸರವನ್ನು ಉಂಟು ಮಾಡುತ್ತೆ, ಅದು ಮುಖ್ಯ. ಇನ್ನು ಕುಟುಂಬದಲ್ಲಿ ಯಾವುದೇ ರೀತಿಯ ತೊಂದರೆ ಎದುರಾಗಲ್ಲ. ನಿಮ್ಮ ಕೆಲಸ ಕಾರ್ಯಗಳಿಗೂ ಅಷ್ಟೇ, ಅದರಲ್ಲೂ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲೂ ಸಹ ಎಲ್ಲರ ಸಹಕಾರ ಸಿಗುತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಯಾರ ಮನಸ್ಸಿಗೂ ನೋವನ್ನು ಉಂಟು ಮಾಡುವಂತಹ ಮನಸ್ಥಿತಿ ನಿಮಗಿರಲ್ಲ. ಪ್ರತಿಯೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಿ, ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀರಿ. ಇದೇ ಮ ಇದೇ ಕಾರಣದಿಂದ ನೀವು ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಸಂಪಾದಿಸ್ತೀರಿ. ನಿಮ್ಮ ನಿರೀಕ್ಷೆ ಇರಲ್ಲ. ಅಂತಹ ವೇಳೆಯಲ್ಲಿ ನಿಮ್ಮ ವೃತ್ತಿಯಲ್ಲಿ ಉನ್ನತ ಮಟ್ಟವನ್ನು ತಲುಪಲು ಸಾಧ್ಯ ಆಗುತ್ತೆ ಅಥವಾ ಬಡ್ತಿ ಸಿಗುತ್ತೆ. ಸ್ವಂತ ವ್ಯಾಪಾರ ವ್ಯವಹಾರ ಇದ್ದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ನಿಮಗೆ ಲಾಭಾಂಶ ದೊರೆಯುತ್ತೆ, ಯಾವುದೇ ತೊಂದರೆ ಇಲ್ಲ. ಸ್ಟಾಕ್ ಅಥವಾ ಶೇರ್ ವ್ಯವಹಾರಗಳಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿಯಿರಿ. ಬೇರೆಯವ್ರ ಮಾತು ಕೇಳೋಕ್ಕಿಂತ ಮೊದಲು ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಆದಾಯ ಈ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು ಬಹು ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ರಕ್ತಕ್ಕೆ ಸಂಬಂಧಪಟ್ಟಂತಹ ದೋಷ ಇದ್ದಲ್ಲಿ ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಆರೋಗ್ಯದ ವಿಚಾರದಲ್ಲಿ ನೆಗ್ಲಿಜೆನ್ಸ್ ಇರಬಾರ್ದು. ಒಂದು ಸಣ್ಣ ಪ್ರಮಾಣದ ನೆಗಡಿ ಕೆಮ್ಮು ಅಂದರೂ ಕೂಡ ಒಳ್ಳೆಯ ವೈದ್ಯರನ್ನು ಭೇಟಿ ಮಾಡೋದು ಒಳ್ಳೆಯದು, ಅಥವಾ ಒಳ್ಳೆಯ ಔಷಧಿಯನ್ನು ಸೇವನೆ ಸೇವಿಸೋದು ಒಳ್ಳೆಯದು. ಇನ್ನು ನೀವು ತುಂಬ ಶಾಂತಿಯಿಂದ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಹೊಂದಿಕೊಂಡು ಬಾಳ್ತೀರಿ ಕುಟುಂಬದಲ್ಲಿ. ಆದರೆ ನಿಮ್ಮ ಪತ್ನಿ ಅಥವಾ ನಿಮ್ಮ ಪತಿ ಸಣ್ಣ ಪಟ್ಟ ಸಣ್ಣ ಪುಟ್ಟ ವಿಚಾರಗಳನ್ನು ಸಹ ದೊಡ್ಡದಾಗಿ ಮಾಡ್ತಾರೆ. ಎಲ್ಲರೊಂದಿಗೆ ವಾದ ವಿವಾದದಲ್ಲಿ ತೊಡಗ್ತಾರೆ. ಅದರಲ್ಲಿ ಹೆಣ್ಮಕ್ಳು ಒಂದು ಸಂತೋಷದಿಂದ ಒಂದೆರಡು ದಿನ ಕಳಿಬೇಕು ಅಂದರೆ ಗಂಡನ ಜೊತೆ ತವರು ಮನೆಗೆ ಹೋಗಿರ್ತಾರೆ. ಅಲ್ಲಿ ಏನು ಮಾಡ್ತಾರೆ, ನಿಮ್ಮ ಪತಿ ನಿಮ್ಮ ತವರು ಮನೆಯ ಜನರ ಜೊತೆ ಜಗಳವನ್ನು ಕಾಯ್ತಾರೆ. ಈ ಕಾರಣದಿಂದ ಇವತ್ತು ಮುಖ್ಯವಾಗಿ ಸ್ತ್ರೀಯರ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಅವರ ಯಾವುದೇ ಕೆಲಸ ಕಾರ್ಯಗಳು ಸಹ ಕೈಗೂಡಲ್ಲ. ಆದ್ದರಿಂದ ನಿಮ್ಮ ಬುದ್ಧಿ ನಿಮ್ಮ ಕೈಲಿರಲಿ, ಬೇರೆಯವರನ್ನು ಅವಲಂಬಿಸೋಕ್ಕೆ ಹೋಗಬೇಡಿ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ. ನಿಮ್ಮ ನಿರೀಕ್ಷೆಯಂತೆ ಪ್ರತಿಯೊಂದು ಕೆಲಸ ಕಾರ್ಯಗಳು ನಡ್ಕೊಂಡು ಹೋಗುತ್ತೆ. ಉನ್ನತ ಅಧಿಕಾರಿಗಳು ಬರ್ತಾರೆ, ಅವರು ನಿಮ್ಮನ್ನು ಭೇಟಿ ಮಾಡ್ತಾರೆ. ಅವರ ಮನಸ್ಸಿನಲ್ಲೂ ಸಹ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳು ಬರ್ತವೆ. ಸಾಧ್ಯವಾದಷ್ಟು ನಿಮ್ಮ ಬುದ್ಧಿವಂತಿಕೆ ನಿಮ್ಮ ಜೀವನಕ್ಕೆ ಉತ್ತಮ ಅಡಿಪಾಯವನ್ನು ಹಾಕ್ಕೊಡುತ್ತೆ. ವಿದ್ಯಾರ್ಥಿಗಳು ಅತಿ ಅಲ್ಪ ಪ್ರಮಾಣದಲ್ಲಿ ಪ್ರಯತ್ನಪಟ್ಟು ಕೂಡ ಉತ್ತಮ ಅಂಕಗಳನ್ನು ಗಳಿಸ್ತಾರೆ, ತೊಂದರೆ ಇಲ್ಲ. ಕಣ್ಣಿಗೆ ಸಂಬಂಧಪಟ್ಟ ದೋಷ ಇದ್ದರೆ ಅದು ಪರಿಹಾರ ಆಗುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ ಅಷ್ಟೇ, ಏನು ತೊಂದರೆ ಕಂಡು ಬರ್ತಿಲ್ಲ. ಧನುರಾಶಿಯಲ್ಲಿ ಹುಟ್ಟಿರೋರಿಗೆ ಸ್ವಲ್ಪ ನಿಮ್ಮ ಬಾಳ ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರು ಕಂಡುಬರುತ್ತೆ. ಅವರು ಮನಬಿಚ್ಚಿ ಅದರ ಬಗ್ಗೆ ಹೇಳ್ಕೊಂಬಲ್ಲ, ಆದ್ದರಿಂದ ಅವರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡೋದು ತುಂಬ ಒಳ್ಳೆಯದು. ಇನ್ನು ಸ್ತ್ರೀಯರ ವಿಚಾರಕ್ಕೆ ಬಂದಾಗ ತವರು ಮನೆಯಿಂದ ಅನಿರೀಕ್ಷಿತ ಉಡುಗೊರೆಯೊಂದು ಬರುತ್ತೆ. ಹಾಗೆಯೇ ನೀವು ಈ ದಿನ ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಬಾಳೋ ಕಾರಣ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಅನಿರೀಕ್ಷಿತ ಧನಲಾಭ ಇದೆ. ಅನಿರೀಕ್ಷಿತ ಧನಲಾಭ ಅಂದರೆ ಈ ಲಾಟ್ರಿ ಅಂಥವೆಲ್ಲ ಅಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗಬೇಡಿ. ಯಾವುದೋ ಒಂದು ರೀತಿಯಲ್ಲಿ ಆತ್ಮೀಯರು ನಿಮಗೆ ಹಣವನ್ನು ನೀಡ್ಬೋದು, ನಿಮಗೆ ಬರಬೇಕಿದ್ದ ಹಣ ಬರ್ಬೋದು ಈ ರೀತಿ. ಅಥವಾ ನೀವೆಲ್ಲ ಇಟ್ಟು ಮರ್ತೋಗಿರೋ ಹಣ ತಕ್ಷಣ ನಿಮಗೆ ಸಿಗ್ಬೋದು. ಈ ಥರ ಆ ರೀತಿ ಪಾಸಿಟಿವ್ ಆಗಿ ಸ್ವಲ್ಪ ಯೋಚನೆ ಮಾಡೋಣ. ಇನ್ನು ಅನಗತ್ಯವಾದಂತಹ ಓಡಾಟಗಳಿರುತ್ತೆ, ಅದರಿಂದ ಏನೂ ಪ್ರಯೋಜನ ಇಲ್ಲ, ಆದರೆ ಪ್ರವಾಸ ಮಾಡಲೇಬೇಕಾಗತ್ತೆ. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ, ಅದಕ್ಕೆ ನೀವೇ ಕಾರಣರಾಗ್ತೀರಿ. ಉದ್ಯೋಗದಲ್ಲಿ ಸಹ ಎದುರಾಗುವ ಪ್ರತಿಯೊಂದು ಸಮಸ್ಯೆಗಳಿಗೂ ಸೂಕ್ತವಾದಂತಹ ಸ ಪ ಸಮಸ್ಯೆಗೆ ಪರಿಹಾರವನ್ನು ನೀಡ್ತೀರಿ. ಇದರಿಂದ ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸವನ್ನು ನೀವು ಗಳಿಸ್ತೀರಿ. ಒಟ್ಟಾರೆ ಇವತ್ತು ಸಂತೋಷದಿಂದ ಶಾಂತಿ ನೆಮ್ಮದಿಯಿಂದ ದಿನವನ್ನು ಕಳಿಸ್ತೀರಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದಾಯಕ್ಕೆ ಏನು ಕೊರತೆ ಏನೂ ಇರಲ್ಲ. ಆದರೆ ಅನಾವಶ್ಯಕ ಅಥವಾ ಅನಪೇಕ್ಷಿತ ಖರ್ಚು ವೆಚ್ಚಗಳೇ ಎದುರಾಗುತ್ತೆ. ಈ ಕಾರಣದಿಂದ ಸ್ವಲ್ಪ ಖರ್ಚು ವೆಚ್ಚಗಳ ಮೇಲೆ ನಿಗಾ ಇಡೋದು ಒಳ್ಳೆಯದು. ಕೈ ಕಾಲುಗಳಿಗೆ ಪೆಟ್ಟು ಬಿದ್ದು ಗಾಯವಾಗುವ ಸಂಭವಗಳು ಇದೆ, ಆದ್ದರಿಂದ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು.
ಮಕರ ರಾಶಿಯಲ್ಲಿ ಇರೋರು ಅಪರೂಪ ಅನ್ನುವಂತೆ ನೀವು ಯಾರನ್ನೋ ಬಗ್ಗೆ ಒಂದು ತಪ್ಪಾದ ಅಭಿಪ್ರಾಯವನ್ನು ಹೊಂದಿರ್ತೀರಿ. ಅವರು ಅಂಥವರೇ ಇರ್ಬೋದು, ಆದರೆ ನಿಮಗೆ ಒಂದು ಆಶ್ಚರ್ಯದ ಸಂಗತಿ ಒಂದು ಕಾದಿರುತ್ತೆ. ನೀವು ಯಾರ ಬಗ್ಗೆ ತಪ್ಪು ಅಭಿಪ್ರಾಯವನ್ನು ಅಥವಾ ಬೇಸರವನ್ನು ಹೊಂದಿರ್ತೀರೋ ಅವರಿಂದ ನಿಮಗೆ ಸಾಕಷ್ಟು ಸಹಾಯ ಸಹಕಾರ ನಿಮಗೆ ಸಿಗುತ್ತೆ. ಕುಟುಂಬದಲ್ಲಿ ಸಹ ದೂರದ ಸಂಬಂಧಿಕರೊಬ್ಬರು ನಿಮ್ಮನ್ನು ಭೇಟಿ ಮಾಡ್ತಾರೆ. ಅವರ ಜೊತೆ ಹಣಕಾಸಿನ ವ್ಯವಹಾರದಲ್ಲಿ ಇದ್ದ ಸಣ್ಣ ಪುಟ್ಟ ಈ ಭಿನ್ನಾಭಿಪ್ರಾಯಗಳು ದೂರ ಆಗುತ್ತೆ. ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮ ಲಾಭ ಇರುತ್ತೆ. ಅದರಲ್ಲೂ ಪಾಲುಗಾರಿಕೆಯ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ನಿಮಗೆ ದೊರೆಯುವಂತಹ ಸಾಧ್ಯತೆಗಳಿವೆ. ಇಲ್ಲಿ ನಿಮ್ಮ ನಿರೀಕ್ಷೆಯಂತೆ ಪ್ರತಿಯೊಂದು ಕೆಲಸ ಕಾರ್ಯಗಳು ನಡೆಯುತ್ತೆ. ಅದರಲ್ಲಿ ಯಾವುದೇ ಒಂದು ಸಂಶಯ ಅನ್ನೋದು ಬೇಡ. ಧಾರ್ಮಿಕ ಕ್ರಿಯಾವಿಧಿಗಳಿಗೆ ಹೆಚ್ಚಿನ ಹಣವನ್ನು ಖರ್ಚು ಮಾಡ್ತೀರಿ. ಕುಟುಂಬದಲ್ಲಿ ನೀವು ಸರಿಯಾದ ಹಾದಿಯಲ್ಲಿ ಸಾಕ್ತೀರಿ. ಆದರೆ ನಿಮ್ಮ ಸೋದರರು ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ಆ ತಪ್ಪುಗಳಿಂದ ನೀವು ಸಹ ಸ್ವಲ್ಪ ತೊಂದರೆಗೆ ಒಳಗಾಗುವಂತಹ ಸಾಧ್ಯತೆಗಳಿವೆ. ಆದ್ದರಿಂದ ಬೇರೆಯವರು ಕೇಳ್ತಾರೋ ಬಿಡ್ತಾರೋ, ಕುಟುಂಬದ ಪ್ರತಿಯೊಂದು ಈ ಜವಾಬ್ದಾರಿಗಳಲ್ಲಿ ಸಣ್ಣ ಪ್ರಮಾಣದ ಒಂದು ಪಾಲ್ಗೊಳ್ಳುವಿಕೆ ನಿಮಗೆ ಅನಿವಾರ್ಯವಾಗಿ ಕಂಡುಬರ್ತದೆ. ಹೆಣ್ಣು ಮಕ್ಕಳಿಗೆ ತುಂಬ ಒಳ್ಳೆಯದಿದೆ, ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯದಿದೆ. ಅವರ ಇಚ್ಛೆಯಂತೆ ವಿದ್ಯಾಭ್ಯಾಸವನ್ನು ಮುಂದುವರಿಸುವ ಒಂದು ಸಾಧ್ಯತೆಗಳು ಕಂಡುಬರುತ್ತೆ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ, ಹಾಗೆ ಯಾವುದೇ ರೀತಿಯ ಬೆಳವಣಿಗೆ ಸಹ ಕಂಡುಬರಲ್ಲ. ಹಣಕಾಸಿನ ತೊಂದರೆ ಇರಲ್ಲ. ಆರೋಗ್ಯದ ಬಗ್ಗೆಯೂ ಸ್ವಲ್ಪ ಸ್ವಲ್ಪ ಎಚ್ಚರಿಕೆ ಇದ್ದರೆ ಸಾಕು, ಆಗಲೇ ಹೇಳಿದಂತೆ. ಕುಂಭರಾಶಿಯಲ್ಲಿ ಹುಟ್ಟಿರೋರು ತುಂಬ ಒಳ್ಳೆಯ ವೃತ್ತಿಯಲ್ಲಿರ್ತಾರೆ, ಅದು ಅವ್ರಿಗೂ ಗೊತ್ತಿರುತ್ತೆ. ಅದು ಏನಪ್ಪ ಆಗುತ್ತೆ ಅಂದರೆ, ಸತತವಾಗಿ ಅವರ ಮನಸ್ಸಿಗೆ ಬೇಸರ ಉಂಟು ಮಾ ಉಂಟಾಗುವಂತಹ ಇವ ಕೆಲವೊಂದು ಕೆಲಸಗಳು ನಡೆಯುತ್ತೆ. ಈ ಕಾರಣದಿಂದ ಅನಿವಾರ್ಯವಾಗಿ ಅವಶ್ಯಕತೆ ಇಲ್ಲದೆ ಹೋದರೂ ಕೂಡ ಉದ್ಯೋಗವನ್ನು ಬದಲಾಯಿಸುವಂತಹ ನಿರ್ಣಯಕ್ಕೆ ಬರ್ತೀವಿ. ನೀವಿವತ್ತು ಯಾರ ಮಾತನ್ನು ಕೇಳಲ್ಲ, ನಿಮ್ಮ ಮನಸ್ಸಿಗೆ ಯಾವ ವಿಚಾರ ಸರಿ ಅಂತ ಅನಿಸುತ್ತೋ ಅಂತಹ ವಿಚಾರವನ್ನು ಕೈಗೆತ್ತುತ್ತೀರಿ, ಅದೇ ರೀತಿಯ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತೀರಿ. ಆದರೆ ಯಾವುದೇ ರೀತಿಯ ಜವಾಬ್ದಾರಿಯನ್ನು ವಹಿಸ್ಕೊಂಬಕ್ಕೆ ಹಿಂದೇಟ ಹಾಕಲ್ಲ. ಇದರಿಂದ ಕುಟುಂಬದಲ್ಲಿ ಸಹ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪ್ರತಿಯೊಬ್ಬರೂ ನಿಮ್ಮನ್ನು ಅವಲಂಬಿಸಿರ್ತಾರೆ. ದಂಪತಿಗಳ ನಡುವೆ ಏನಾದರೂ ಈ ಭಿನ್ನಾಭಿಪ್ರಾಯ, ವಾದ ವಿವಾದ, ಜಗಳ ಇಂಥವೇನಾದರೂ ಇದ್ದರೆ ಒಳ್ಳೆಯ ಮಾತುಕತೆಯಿಂದ ಅದು ಪರಿಹಾರಗೊಳ್ಳುತ್ತೆ. ಅದರ ಬಗ್ಗೆ ಚೂರು ಗಮನವನ್ನು ನೀಡೋದು ಒಳ್ಳೆಯದು.
ಹೊಸ ಮನೆ ಕೊಳ್ಳುವ ಯೋಚನೆ ಇರುತ್ತೆ, ಆದರೆ ಆ ಯೋಚನೆ ಕೈ ಬಿಡ್ತೀರಿ. ಇರುವ ಮನೆಯನ್ನು ಒಂದು ರೀತಿ ತುಂಬ ಸುಂದರವಾಗಿಸುವ ಸಲುವಾಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡ್ತೀರಿ. ನಿಮ್ಮ ಬಾಳ ಸಂಗಾತಿಗೆ ಅಂದರೆ ಪತಿ ಅಥವಾ ಪತ್ನಿಗೆ ಉತ್ತಮ ಉದ್ಯೋಗ ದೊರೆಯುತ್ತೆ. ಅದರಲ್ಲೂ ಸಹ ನಿಮ್ಮ ಒಂದು ಪ್ರಯತ್ನ ಹೆಚ್ಚಿನದಾಗಿರುತ್ತೆ. ನಿಮ್ಮ ಕುಟುಂಬದ ಹಿರಿಯರ ಮಾತುಗಳು ಅಥವಾ ನಿರ್ಣಯಗಳು ಸರಿ ಇರುತ್ತೋ ಬಿಡುತ್ತೋ, ಆದರೆ ನೀವು ಅದನ್ನು ಒಪ್ಪಿಕೊಳ್ಳೇಬೇಕಾಗುತ್ತೆ. ಒಟ್ಟಾರೆ ಒಂದು ರೀತಿ ರಕ್ಷಣಾತ್ಮಕ ತಂತ್ರಕ್ಕೆ ನೀವು ಅಡ್ಜಸ್ಟ್ ಆಗಿಬಿಡ್ತೀರಿ. ಅದರಿಂದ ಯಾವುದೇ ಒಂದು ತೊಂದರೆ ಇರಲ್ಲ. ಆದಾಯದಲ್ಲೂ ಸಹ ಅಷ್ಟೇ ಉತ್ತಮ ಆದಾಯ ಇರುತ್ತೆ, ಆದರೆ ನಿಧಾನಗತಿಯ ಒಂದು ಪ್ರಗತಿ. ಆದರೆ ಆರೋಗ್ಯದ ವಿಚಾರಕ್ಕೆ ಬಂದಾಗ ಅತಿಯಾದ ಯೋಚನೆ ಮಾಡೋದ್ರಿಂದ ಸ್ವಲ್ಪ ಈ ತಲೆನೋವು, ತಲೆ ತಿರುಗೋದು ಇಂತಹ ಒಂದು ತೊಂದರೆಗಳು ನಿಮ್ಮನ್ನು ಕಾಡ್ಬೋದು. ಮೀನರಾಶಿಯಲ್ಲಿ ಹುಟ್ಟಿರೋರು ದಂಪತಿಗಳ ನಡುವೆ ಉತ್ತಮ ಅನ್ಯೋನ್ಯತೆ ಇರುತ್ತೆ. ಈ ಕಾರಣದಿಂದ ಹಣಕಾಸಿನ ವಿಚಾರದಲ್ಲೂ ಸಹ ಸಮಾನ ಭಾವನೆ ಇರುತ್ತೆ. ಆದ್ದರಿಂದ ಪರಸ್ಪರ ಯೋಚನೆ ಮಾಡಿ ಪಾಲುಗಾರಿಕೆಯ ವ್ಯಾಪಾರವೊಂದನ್ನು ಆರಂಭಿಸುವ ಸಾಧ್ಯತೆಗಳಿವೆ. ಅದರ ಬಗ್ಗೆ ಮಾತುಕತೆ ಸಹ ನಡೆಯುತ್ತೆ. ನೀವು ನಿಮ್ಮ ಸಂಗಾತಿಯನ್ನು ಗೌರವಿಸ್ತೀರಿ, ಅವರು ನಿಮ್ಮನ್ನು ಸಹ ಗೌರವಿಸ್ತಾರೆ. ನಿಮ್ಮ ಒಳ್ಳೆಯತನ ಏನಪ್ಪ ಇವತ್ತು ಅಂದರೆ ವಯಸ್ಸಿನ ಮಿತಿ ನೋಡಿದಿರ ಪ್ರತಿಯೊಬ್ಬರನ್ನು ಹೆಚ್ಚಿನ ಗೌರವದಿಂದ ಕಾಣ್ತೀರಿ. ಈ ಕಾರಣದಿಂದ ಕುಟುಂಬದಲ್ಲಿ ನಿಮ್ಮಿಂದಲೇ ಸಾಕಷ್ಟು ಒಳ್ಳೆಯ ಘಟನೆಗಳು ನಡೆಯುತ್ತೆ, ಕೆಲಸಗಳು ನಡೆಯುತ್ತೆ. ಹಾಗೆ ಶಾಂತಿ ನೆಮ್ಮದಿ ಎಲ್ಲರಲ್ಲೂ ಇರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಏನು ಮಾಡ್ತೀರಿ, ಸ್ಥಿರವಾದ ಮನಸ್ಥಿತಿ ಇರಲ್ಲ. ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಸಾಧ್ಯವಾದಷ್ಟು ಬದಲಿಸದೆ ಅದನ್ನೇ ಮುಂದುವರಿಸ್ಕೊಂಡು ಹೋಗಿ, ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಮಾರ್ಪಾಟಗಳು ಬೇ ಮಾರ್ಪಾಡುಗಳಿದ್ದರೆ ಅದನ್ನು ಮಾಡಿ. ಆದರೆ ನಿಮ್ಮ ಸಂಪೂರ್ಣ ನಿರ್ಣಯವನ್ನೇ ಬದಲಾಯಿಸೋದಕ್ಕೆ ಹೋಗಬೇಡಿ. ಇದರಿಂದ ಉದ್ಯೋಗದಲ್ಲಿ ಅನಗತ್ಯವಾಗಿ ಬೇರೆಯವರ ಅವಕೃಪೆಗೆ ಒಳಗಾಗ್ತೀರಿ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಹಣಕಾಸಿನ ಕೊರತೆಯನ್ನು ನಿವಾರಿಸುವ ಸಲುವಾಗಿ ನಿಮ್ಮ ಈ ಬಿಡುವಿನ ವೇಳೆಯಲ್ಲಿ ಸಹ ಸಣ್ಣ ಪುಟ್ಟ ನೌಕರಿಯನ್ನು ಅವಲಂಬಿಸ್ತೀರಿ. ಅಂದರೆ ನಿಮಗೆ ಡಬಲ್ ಇನ್ಕಮ್, ಎರಡು ರೀತಿಯ ಆದಾಯ ಇರುತ್ತೆ. ಪಾಲುಗಾರಿಕೆಯ ವ್ಯಾಪಾರ ಆತ್ಮೀಯರ ಜೊತೆ ಇದ್ದರೆ ಅದನ್ನು ನಿಲ್ಲಿಸ್ಬಿಡ್ತೀರಿ. ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಕುಟುಂಬದಲ್ಲಿ ಹಿರಿಯ ಪುತ್ರ ಅಥವಾ ಹಿರಿಯ ಪುತ್ರಿ ಅವರ ಜೀವನದಲ್ಲಿ ಅತಿ ಮುಖ್ಯವಾದಂತಹ ಘಟನೆ ಎಂದು ನಡೆಯುತ್ತೆ. ಅದರಿಂದ ಎಲ್ಲರಿಗೂ ಸಂತಸ ಉಂಟಾಗುತ್ತೆ. ಇದರಲ್ಲಿ ನಿಮ್ಮ ಇದರ ಯಶಸ್ಸಿನಲ್ಲಿ ಸಹ ನಿಮ್ಮ ಪಾಲು ಅಧಿಕವಾಗಿರುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ಉತ್ತಮ ಆದಾಯ ಇರುತ್ತೆ, ಆದರೆ ಅನಿರೀಕ್ಷಿತ ಖರ್ಚು ವೆಚ್ಚಗಳಿರುತ್ತೆ, ಎಚ್ಚರಿಕೆ ಇರಲಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಆದರೆ ಕೈ ಕಾಲುಗಳಲ್ಲಿ ನೋವಿನ ಅನುಭವ ಆಗುತ್ತೆ. ಸರಳ ಪ್ರಮಾಣದ ಅಥವಾ ಸರಳ ರೀತಿಯ ವ್ಯಾಯಾಮ, ಜೈ ದೈಹಿಕ ವ್ಯಾಯಾಮ ನಿಮಗೆ ತುಂಬ ಅಗತ್ಯ ಅಂತ ಕಂಡು ಬರ್ತಿದೆ.